ಹರಿ ಓಂ, ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಎಲ್ಲರಿಗೂ ನಿಮ್ಮ ಪ್ರೀತಿಯ ವೈನವಿ ಬಿಸಿ ಮಾಡುವ ಶ್ರದ್ಧಾ ಭಕ್ತಿಪೂರ್ವಕ ಪ್ರಣಾಮಗಳು. 29-12-2024ರಂದು ನನಗೆ ಮೂರು ಕಾರ್ಯಕ್ರಮಗಳಿದ್ದವು. ಮೊದಲನೆಯದಾಗಿ ಜಯನಗರ 5th ಬ್ಲಾಕ್ನಲ್ಲಿ ಇದ್ದಂತಹ ರಾಯರ ಮಠದಲ್ಲಿ ರಾಘವೇಂದ್ರ ಮಂತ್ರಾಲಯ ರಾಘವೇಂದ್ರ ಮಠದ ಪೂಜ್ಯ ಗುರುಗಳು ಆಗಮಿಸಿದ್ದರು. ಅವರನ್ನು ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಪಡೆಯಬೇಕಿತ್ತು. ಅನಂತರ ಶ್ರೀಮದ್ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆ, Online ಸ್ಪರ್ಧೆ ಅದಾಗಿತ್ತು. ಅದರಲ್ಲಿ ನಾನು ಭಾಗವಹಿಸಬೇಕಿತ್ತು. ತದನಂತರ ಕೊನೆಯದಾಗಿ ವಿನುತಾ ಆಂಟಿ, ವಿನುತಾ ಭಗಿನಿರವರ ಮನೆಯಲ್ಲಿ ಶ್ರೀಮದ್ ಭಗವದ್ಗೀತಾ 18 ಅಧ್ಯಾಯಗಳ 700 ಶ್ಲೋಕಗಳ ಪಾರಾಯಣವಿತ್ತು. ಗುರುಗಳ ಆಶೀರ್ವಾದವನ್ನ ಪಡೆಯುವುದರಷ್ಟೊತ್ತರಲ್ಲಿ ನನ್ನ ಭಗವದ್ಗೀತಾ ಕಂಠಪಾಠ ಸ್ಪರ್ಧೆಯಲ್ಲಿ ನನ್ನ ಹೆಸರನ್ನು ಕರೆಯಲಾಗಿತ್ತು. ಅಲ್ಲಿ ಶ್ಲೋಕ 4ನೇ ಅಧ್ಯಾಯ ಶ್ಲೋಕದ ಸಂಖ್ಯೆ ಕೇಳಿದರೆ ಶ್ಲೋಕವನ್ನು ನಾವು ಹೇಳಬೇಕಿತ್ತು. ಶ್ಲೋಕ ಅವರು ಕೇಳಿದರೆ ನಾವು ಶ್ಲೋಕದ ಸಂಖ್ಯೆಯನ್ನು ಹೇಳಬೇಕಿತ್ತು. ಅದರ ಫಲಿತಾಂಶವನ್ನು 3 ದಿನಗಳ ನಂತರ, ಸ್ಪರ್ಧೆಯಾದ 3 ದಿನಗಳ ನಂತರ ಘೋಷಿಸಲಾಯಿತು. ಅದರಲ್ಲಿ ನನಗೆ ಅತ್ಯುನ್ನತ ಶ್ರೇಣಿ ಬಹುಮಾನ ದೊರೆಯಿತು. ಆ ಬಹುಮಾನ ಅಂಚೆಯ ಮುಖಾಂತರ ಈ ದಿನ ವಿಶೇಷವಾದ ದಿನ, ಸಂಕ್ರಾಂತಿಯ ದಿನ 14-1-2025ರಂದು ಅಂಚೆಯ ಮುಖಾಂತರ ಬಂದು ತಲುಪಿದೆ.
ಬಹುಮಾನ ಏನು ಅನ್ನೋದು ಸಸ್ಪೆನ್ಸ್, ಕೊನೆಯಲ್ಲಿ ತೋರಿಸ್ತೇನೆ.
ಇದೀಗ ತಾವೆಲ್ಲರೂ ನಾನು ಹೇಗೆ ಸ್ಪರ್ಧೆಯಲ್ಲಿ ಶ್ಲೋಕಗಳನ್ನು ಪಠಿಸಿದ್ದೇನೆ ಎಂಬುದನ್ನು ವೀಕ್ಷಿಸಬಹುದಾಗಿದೆ.
With my introduction, should I start or just like shloka?
No, start.
Om Shri Krishna Parabrahmane Namaha. Atha Srimad Bhagavad Gita Chaturthodhyayah Jnana Karma Sannyasa Yogah. Ma'am, I'll start from 21. Yes.
Start.
ನಿರಾಶೀರ್ಯತ ಚಿತ್ತಾತ್ಮ ತ್ಯಕ್ತ सर्वपरिग्रहः शारीरं केवलं कर्म कुर्वन्नाप्नोति किल्बिषम्। यदृच्छालाभसन्तुष्टः द्वन्द्वातीतो विमत्सरः।
25.
दैवमेवापरे यज्ञं योगिनः पर्युपासते। ब्रह्माग्नावपरे यज्ञं यज्ञेनैवोपजुह्वति।
Ma'am?
30.
Yes.
30.
अपरे नियताहाराः प्राणान् प्राणेषु जुह्वति। सर्वेऽप्येते यज्ञविदः यज्ञक्षपितकल्मषाः।
35.
Yes, ma'am.
35.
यज्ञात्वा न पुनर्मोहम् एवं यास्यसि पाण्डव। येन भूतान्यशेषेण द्रक्ष्यस्यात्मन्यथो मयि।
42.
तस्मादज्ञानसम्भूतं हृत्स्थं ज्ञानासिनात्मनः। छित्त्वैनं संशयं योगमातिष्ठोत्तिष्ठ भारत। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे ज्ञानकर्मसन्न्यासयोगो नाम चतुर्थोऽध्यायः। सर्वं श्रीकृष्णार्पणमस्तु।
ನಂಬರ್ಸ್ ಹೇಳಪ್ಪ. ದ್ರವ್ಯ ಯಜ್ಞಸ್ತಪೋ ಯಜ್ಞ.
28, ma'am.
ಶ್ರೇಯಾನ್ ದ್ರವ್ಯಮಯಾದ್ಯಜ್ಞ.
33, ma'am.
ಏವಂ ಬಹುವಿಧಾ ಯಜ್ಞ.
32, ma'am.
ಬ್ರಹ್ಮಾರ್ಪಣಂ ಬ್ರಹ್ಮ ಹವಿರ್.
24, ma'am.
ಅಗ್ನಶ್ಚ ಶ್ರದ್ಧಮಾನಶ್ಚ.
40, ma'am.
Okay. Okay.
ಧನ್ಯವಾದಾಃ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದ ಭಗಿನಿ.
Okay.
Ma'am, can I cut the call?
ಈ ಸ್ಪರ್ಧೆಯನ್ನ ಏರ್ಪಡಿಸಿರುವವರು ಶ್ರೀ ಸುಬ್ರಹ್ಮಣ್ಯ ಶ್ರೇಷ್ಠಿ ರುಕ್ಮಿಣಮ್ಮ ಪ್ರತಿಷ್ಠಾನ, ಶಿವಮೊಗ್ಗ. ಇಲ್ಲಿ ಇನ್ನೊಂದು ವಿಶೇಷವೂ ಕೂಡ ಇದೆ. ಶಿವಮೊಗ್ಗ ನಮ್ಮ ಅಜ್ಜಿಯ ಹುಟ್ಟಿದ ಊರು ಕೂಡ. ಆದ್ರಿಂದ ಇದು ಒಂದು ನನಗೆ ನಮ್ಮ ಒಂದು ಏನು ವಿಶೇಷ ಬಹುಮಾನ ಥರಾನೇ ನನಗೆ ಅನಿಸುತ್ತೆ. ಈಗ ಅಂಚೆಯ ಮುಖಾಂತರ ತಲುಪಿರುವಂತಹ ಬಹುಮಾನ ಮತ್ತು ಪ್ರಶಸ್ತಿ ಪತ್ರ. ಇದು ಪ್ರಮಾಣ ಪತ್ರ. ಮತ್ತು ಇದು ಬಹುಮಾನ. ಈ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ನನಗೆ ಬಹುಮಾನ ನೀಡಿದ್ದಕ್ಕಾಗಿ ಅನಂತ ಧನ್ಯವಾದಗಳು. ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಚಿನ್ಮಯಿ ಕಲಾಮಂದಿರಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯಮಾಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಶಿವಮೊಗ್ಗದಿಂದ ಬಂದಂತಹ ಬಹುಮಾನ ಸೂಪರ್.